ಹಾಯ್ ಎಲ್ಲರಿಗೂ ನಮಸ್ಕಾರ. ಸವಿತಾ ಕಿಡ್ನಾಪ್ ಕಂಟೆಂಟು ಅದು ತೆಗಿತಾ ಇದ್ದೀನಿ, ಅದು ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ರೀಸನ್ ಏನಂದರೆ ಯಾರೂ ನೋಡ್ತಿಲ್ಲ ನೋಡ್ತಿಲ್ಲ ಅದಕ್ಕೆ ಸುಮ್ಮನೆ ಮಾಡಿ ನಿಮಗೂ ಇಂಟ್ರೆಸ್ಟ್ ಇಲ್ಲ. ನಿಮ್ಗೆ ಇಂಟ್ರೆಸ್ಟ್ ಆಗಿರೋ ಸ್ಟೋರಿ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ ಅಲ್ವಾ? ಯಾರೂ ನೋಡೇ ಇಲ್ಲ ಆ, ಕವಿತಾ ಕಿಡ್ನಾಪ್ ಕಂಟೆಂಟು, ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಷ್ಟ ಆಗಿದ್ದರೆ ಅವ್ರಿಗೆ ಸಾರಿ ಕೇಳ್ತಾ ಇದ್ದೀನಿ, ಅದನ್ನು ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತು ಸವಿತಾ ಕಿಡ್ನಾಪ್ ಕಂಟೆಂಟ್ ಸ್ಟೋರಿ ಬರಲ್ಲ. ದೊಡ್ಡಮ್ಮ ತಾನೇ? ದೊಡ್ಡನೆ ದೊಡ್ಡನೆ, ಹೇಯ್ ದೊಡ್ಡನೆ.
ಏನು?
ಏಯ್ ನಾನಾ ಸುನಂದಿ, ಸುನಂದಿ ನಾನು.
ಸುನಂದಿನಾ? ಸುನಂದಿ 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 ಯಾರೋ ತಿಳಿದ್ ನಂಕ?
ಅಯ್ಯೋ ನಾನಾ ಸುನಂದಿ, ನಾವು ಚಿಕ್ಕ ವಯಸ್ಸಾಗಿಂದ ಜೊತೆಗೆ ಇದ್ರಲ್ಲ, ನನ್ನನ್ನು ಮಾಡ್ತಾ
ಯಾರೋ ತಿಳಿದಕೋ?
ಅಕ್ಕನಾ? ಇಲ್ಲ ನಾನಾ ಸುನಂದಿ, ನನ್ನನ್ಯಾಕೋ ಅಕ್ಕ ಅಂತೀಯಾ?
ವಾ, ನಮ್ಮ ತೋಟ ಕೆಲಸ ಮಾಡ್ತಾರಲ್ಲ ಬೆಟ್ಟಪ್ಪನ ಅಪ್ಪನ ಎಂಟ್ರ ತಾನೇ ನೀನು? ಹಾ.
ಹ್ಞೂ ಅಪ್ಪನೇನ್ರೆ ನಾನಾ ಸುನಂದಿ ದೊಡ್ಡನೆ, ಜ್ಞಾಪಕ ಮಾಡ್ಕೊಳ್ಳ. ಯಾಕೆ ಇಷ್ಟು ಬಿರಿನ ಮರ್ತೋಗ್ಬಿಟ್ಟೇನ ನನ್ನನ್ನ?
ಅಯ್ಯೋ ಅದೇನೋ ತಿಳಿದಕೋ ನಂಕ. ಬೆಟ್ಟಪ್ಪನ ಮಾತ್ರ ತಿಳಿಯೋದು, ನಮ್ಮ ತೋಟದ ಕೆಲಸ ಮಾಡ್ತಾ ಇರ್ತಾನೆ ಪಾಪ. ಅಪ್ಪನ ಎಂಟ್ರ ನೀನು? ಓ ಸರಿ ಸರಿ, ಆಯ್ತು ಆಯ್ತು, ಇರ್ರಕ್ಕ ಇರ್ರಕ್ಕ, ಆರಾಮಾಗಿರ್ರಕ್ಕ.
ಲೇ ನಾನಾ ಸುನಂದಿ, ಸುನಂದಿನಾ?
ಓ ಯಾರೋ ತಿಳಿದು ಅಂತ ಹೇಳ್ತಾ ಇದ್ದೀನಲ್ಲಕ್ಕ, ತಿರ್ಗಾ ಸುನಂದಿ ಸುನಂದಿ ಅಂತ ಇದೆಯಾ? ಯಾವ ಊರಕ್ಕ ನಿಮ್ದು? ನಮ್ಮ ಮನೆಗೆ ಬಾಡ್ಗೆಕ್ಕಿದ್ರೆ ಬಾಡ್ಗೆ ಹೊರಂಗಿರ್ಬೇಕು, ಸುಮ್ಮನೆ ಮಾತಾಡಿದ್ರೆ ಬೀಳ್ತಾವೆ ಏಟ್ಗಳು.
ಏನ್ ಅವಳ ಹತ್ರ ಮಾತು ನಿಂದು? ಹಾ, ಏನ್ ಅವಳ ಹತ್ರ ಮಾತು ನಿಂದು?
ಏಯ್ ನಾನೇನು ಮಾತಾಡ್ತೀನಿ, ಆಯಮ್ಮನ ಮಾತಾಡಿಸ್ತಾವಳೆ. ನಾನು ಯಾರೋ ಆಯಮ್ಮನ ನಂಗೆ ತಿಳಿಯ ತಿಳಿದು ಮ್ಯಾಲ್ ಬಿದ್ದು ಮ್ಯಾಲ್ ಬಿದ್ದು ಮಾತಾಡ್ತಾವಳೆ, ಅದಕ್ಕೆ ಉಗಿದು ಉಪ್ಪು ಹಾಕ್ಬಿಟ್ಟು ಬರ್ತಾ ಇದ್ದೀನಿ. ಅದೇನೋ ನಾನು ಸುನಂದಿ ನಾನು ಸುನಂದಿ ಅಂತವಳೆ, ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಸರಿ ನಡಿ ಒಳಕ, ನಡಿ ಒಳಕ. ಅಲ್ಲೇ ಸುಪನಾತಿ, ನಾನು ಹೇಳಿಲ್ಲೇನೆ ನನ್ನ ಗಂಡ ಸುದ್ದಿಗೆ ಹೋಗ್ಬೇಡ ಅಂತ? ತಿರ್ಗಾ ಏನಕ್ಕೆ ನನ್ನ ಗಂಡನ ಮಾತಾಡಿಸ್ತಾ ಇರೋದು ನೀನು? ಏನಕ್ಕೆ ಮಾತಾಡಿಸ್ತಾ ಇರೋದ? ನನ್ನ ಗಂಡ ಹತ್ರ ನಿಂಕೇನ್ ಕೆಲಸ? ಹೇಳ್ತಾ ಅಂತಾನೆ ಅಕ್ಕ ಯಾರೋ ನೀನ್ ತಿಳಿದು ಅಂತ. ತಿರ್ಗಾ ನಾನಾ ಸುನಂದಿ ನಾನಾ ಸುನಂದಿ ಅಂತ ಇದೆಯಾ? ಹಾ, ಏನಕ್ಕೆ ನನ್ನ ಗಂಡ ಸುದ್ದಿಗೆ ಬಂದಿದ್ ನೀನು? ಆಗಲೇ ತಾಟ್ಕಿತ್ತಿ ಚೆನ್ನಾಗೆ ಮಾಟ ಮಂತ್ರ ಮಾಡ್ಸಿದ್ಯಾ ಗಣಕ? ಚೆನ್ನಾಗೆ ಮಾಟ ಮಂತ್ರ ಮಾಡ್ಸಿದ್ಯಾ? ಹಾ, ನಗರ ತಿರ್ಕೂರ ನೋಡ್ದಿರಂಗೆ. ಹಾ, ನೀನೇನ್ ಕಮ್ಮಿ ಬಿತ್ರಿನ ನೀನು? ಮಾಡ್ಸಿದ್ಯಾ ಮಾಡ್ಸಿದ್ಯಾ ಮಾಟ ಮಂತ್ರ? ಏಯ್ ನನಗನ್ನು ನನ್ನಿಷ್ಟ, ನಿನಗನಗ್ ಮಾಡಿಸ್ಬೇಕಾಗಿತ್ತ ಮಾಟ ಮಂತ್ರ? ನನ್ಗನಗ್ ಮಾಡಿಸ್ತೀರಾ? ಬಿತ್ರ ಮುಂದೆ ತಕೊಂಬಂದು ನೋಡ, ಇದು ನಿನ್ನೆ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇನ್ನೊಂದ್ಸರಿ ಏನೋ ನಾನು ಗಂಡ ಸುದ್ದಿಗೆ ಬಂದಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳು. ಬಾಕ್ಲಿಗೆ ನಿಂತ್ಕೊಬೇಕು ನಿನ್ ಕತೆಗೆ ಆಚಾರ. ನಡಿ ಒಳಕ, ನಡಿ ಒಳಕ. ಏ ಹೋಗೆಲ್ಲ ಇವಾಗ ನೀನ್ ಹೇಳ್ದಂಗೆನಲ್ಲ ನಾನು ಕೇಳೋದು? ನಾನು ಹೇಳ್ದಂಗೆಲ್ಲ ಕೇಳೋದು, ನಾನು ಹೇಳ್ದಂಗೆಲ್ಲ, ಹಾಂ ನಾನು ಹೇಳ್ದಂಗೆಲ್ಲ ಕೇಳೋದು? ಸುಪ್ನತಿ, ನನ್ನ ಗಂಡ ಹತ್ರ ನಿನ್ಕೇನು ಕೆಲಸ? ನನ್ನ ಗಂಡ ಹತ್ರ ನಿನ್ಕೇನು ಕೆಲಸ? ಏನ್ ಕೆಲಸ ಹೇಳು ನನ್ನ ಗಂಡ ಹತ್ರ? ಸರೋಜಿ, ನಿನ್ ಕೆಲಸ ನೀನ್ ನೋಡ್ಕೊಂಡ್ರೆ ಸರಿ, ನಾನ್ ತಿಂದು ಬಿಸಾಕಿರೋದು ನೀನ್ ತಿಂತಾ ಇರೋದು. ಅಲೇ ಸುಪ್ನತಿ, ಅಲೇ ಸುಪ್ನತಿ, ಎಂತ ಮಾತು ಹೇಳ್ದೆ, ಎಂತ ಮಾತು ಹೇಳ್ಬಿಟ್ಟೆ? ಹಾ, ನೀನ್ ತಿಂದು ಬಿಸಾಕಿರೋದ, ನೀನ್ ತಿಂದು ಬಿಸಾಕಿರೋದ? ರಂಕಲು ಕೊಟ್ಟದೋಳೆ ಬೇವರ್ಸಿ ಮುಂಡೆ ತಕೊಂಬಂದು ನನ್ನೇ ಹೊಡಿತೀನಿ, ನನ್ನೇ ಹೊಡಿತೀಯಾ? ಹಾ, ನನ್ನೇ ನನ್ನೇ ಹೊಡಿತೀಯಾ? ಹಾ, ನನ್ ಸುತ್ತಿಗೆ ಬರ್ತೀಯ ನೀನು? ಒಳ್ಳೆ ಸುಪ್ನಾಥ ಮುಂಡೆ, ನನ್ನೇ ಹೊಡಿತೀಯಾ, ನನ್ನೇ ಹೊಡಿತೀನಿ, ನನ್ನೇ ಹೊಡಿತೀಯಾ, ನನ್ನೇ ಹೊಡಿತೀಯಾ?
ವಾ, ಇವಳು ಒಳ್ಳೆ ಮಾತನ್ನ ಹೇಳಿದ್ರೆ ಆಗಲ್ಲ. ಅಯ್ಯಪ್ಪ, ಇವ್ರಿಬ್ರು ಯಾಕೆ ಹಿಂಗಿತ್ತಾಡ್ತಾರೆ? ಕೌ ಸರಸಕ್ಕ, ಮಾವು ಸುನಂದಮ್ಮ, ಅಯ್ಯೋ ಇದ್ಯಾಕೆ ಹಿಂಗಿತ್ತಾಡ್ತಾ ಇದ್ರೆ? ನೋಡೆ ಸಾವಿತ್ರಿ, ನಿಮ್ ಭಾವನ್ ಪಡಕ್ ನಿಮ್ ಭಾವನ್ ಓದ್ತಾ ಇದ್ರೆ ನಾನು ಸುನಂದಿ ನಾನು ಸುನಂದಿ ಅಂತ ಬಡ್ಕೊಂತಾವಳೆ ಇವಳು. ಇವಳಿಗೇನ್ ಜ್ಞಾನ ಇಲ್ಲ, ಜ್ಞಾನ ಕೆಟ್ಟೊಳ್ಕ. ನಿನ್ನೆ ಹೇಳಿದ್ದೀನಿ ಹುಷಾರಾಗಿರು, ನಮ್ಮ ಮನೆಗೆ ಬಾಡಿಗೆ ಬಂದಿದ್ಯಾ ಹುಷಾರಾಗಿರ್ಬೇಕು ಅಂತ. ಆದ್ರೂ ಇವತ್ತು ನಿಮ್ ಭಾವನ್ ಓದ್ತಾ ಇದ್ರೆ ಅಕ್ಕ ಅಕ್ಕ ಅಂತವನೆ. ಏನು ಮ್ಯಾಲ ಬಿದ್ದೆ ಹೋಗೋಳಂಗೆ ಓದ್ತಾವಳೆ ಇವಳು. ಲೇ, ನೀನ್ ಅವಳೆ ಕೇಳಕ ನನ್ನನ್ನ, ನೀನ್ ಅವಳೆ ಕೇಳಕ. ಕೌ ಎದ್ದಳಕ್ಕ ಮೆಲ್ಕೆ. ಮಾವು ಸುನಂದಮ್ಮ, ಏನಮ್ಮ ನಿನ್ ಬುದ್ಧಿ? ಏನ್ ಹೇಳಿ ನಿನ್ ಬುದ್ಧಿ? ಮಾವು ಸುನಂದಮ್ಮ, ನಿನ್ ಕೆಲಸ ಎಷ್ಟು ಅಷ್ಟು ನೋಡ್ಕೊಬೇಕು. ನೀನೆಲ್ಲ ನಮ್ಮ ಸಂಸಾರದ ವಿಷಯಕ್ಕೆ ತಲೆ ಹಾಕಿದ್ರೆ ಅಷ್ಟೇ, ನಾವೆಲ್ಲರೂ ಸೇರ್ಕೊಂಡು ಜಾಸ್ತಿ ಬಿಸಾಕ್ತೀರಿ. ಏನಕ್ಕ ನಮ್ಮ ಭಾವನ್ ಮಾತಾಡ್ಸೋದು ನೀನು? ಯಾಕೆ ಮಾತಾಡ್ಸ್ಬೇಕು ನಮ್ಮ ಭಾವನ? ಆ ನಾವು ಚಿಕ್ಕ ವಯಸ್ಸಿನಿಂದ ಜೊತೆಗೆ ಬೆಳೆದವರು, ಮಾತಾಡ್ಸಿದ್ರೆ ಏನ್ ಪರವಾಗಿಲ್ಲ, ಏನ್ ಸಾಧೋಗಲ್ಲ. ಚಿಕ್ಕ ವಯಸ್ಸಿಂದ ಜೊತೆಗೆ ಬೆಳೆದ್ಬಿಟ್ರೆ ಓಹೋ ಎಂತ ಮಾತಾಡ್ತಿ, ಹೋಗಮ್ಮ ಒಳಕ. ಈಶ್ಕ್ ಬರ್ಬೇಡ ನೀನು. ಈಶ್ಕೆನ ಬಂದು ಈ ಕೆಲಸ ಮಾಡಿದ್ದೆ ಅಂದ್ರೆ ಅಷ್ಟೇನ ಬೀಳ್ತಾ ವೇಟಕ್ಕೆ ನಿಂಕ. ನಾನು ಇವಾಗ ಹೇಳ್ತಾ ಇದ್ದೀನಿ, ಇಬ್ರು ಸೇರ್ಕೊಂಡು ನೋಡ್ಕೊ ಉಂಚು ಮಾರ್ಕ್ ನೇತಾಕ್ಬಿಡ್ತೀನಿ ನಿಂಗ. ನಮ್ಮ ಮಾವನೇನೋ ಒಳ್ಳೆಯವಳು ಪಾಪ ಅಂತನ್ಬಿಟ್ಟು ಇಲ್ಲಿ ಕರ್ಕೊಂಬಂದು ಮನೆ ಕೊಟ್ರೆ ಏನ್ ನಿಮ್ ಕೆಲ್ಸ? ಏನ್ ಕೆಲ್ಸ ಹೇಳೋ ನಿಮ್ದು? ಬಾಯಿ ಮುಚ್ಕೊಂಡಿರ್ಬೇಕು, ನಿನ್ ಕೆಲ್ಸ ನೀನ್ ನೋಡ್ಕೊಬೇಕು. ನಮ್ ಸಂಸಾರ ವಿಷಯಕ್ಕೆ ಯಾಕೆ ಬರೋದ್ ನೀನು? ಎಷ್ಟು ಉಗಿದ್ರು ಮಾನ ಮರ್ಯಾದೆ ಇಲ್ಲ ಇವಳ್ಕ, ಮಾನ್ಗೆಟ್ಟೊಳ್ಕ. ಲೇ ಏನ್ರಿ ಅದು? ಬಾಯ್ಲತ್ತೆ ಬಾಯ್ಲೆ. ಅಲ್ಲತ್ತೆ, ನಮ್ಮ ಯಜಮಾನ್ ಪಡ್ಕ ನಮ್ಮ ಯಜಮಾನ್ ಓದ್ತಾ ಇದ್ರೆ ಆ ನಾನು ಸುನಂದಿ ನಾನು ಸುನಂದಿ ಅಂತ ನಮ್ಮ ಯಜಮಾನ್ ನಿದ್ದೆ ಬಿದ್ದವಳೆ. ಇವಳಿಗೆ ಏನ್ ತಿರ್ದು? ಏನಕ್ಕೆ ಇವಳಿಗೆ ಮನೆ ಕೊಟ್ಟಿರೋದು ಮಾವನ? ನಾನ್ ಮನೆ ಖಾಲಿ ಮಾಡ್ಸೋರ್ಕು ಬಿಡಲ್ಲ ಅಷ್ಟೇ, ನಮ್ಮ ಮಾವನ್ ಬರ್ಲಿ ಇವಾಗ. ಏನ್ ನಮ್ ಸಂಸಾರ ಇರ್ಬೇಕಾ ಹೋಗ್ಬೇಕಾ? ಏಯ್ ಯಾಕೆ ಸುನಂದಿ, ಯಾಕ ನಮಗ್ ಸಮಾಧಾನನೇ ಇಲ್ಲ ನೀನ್ ಇಲ್ಲಿರೋದು ತಿಳಿದಾ? ಏನು ಅಯ್ಯೋ ಪಾಪ ಅಂತ ಮನೆ ಕೊಟ್ರೆ ಏನು ನಿಂದ ಆಟ? ಆ ಅಂಬುಜಮ್ಮ, ನಾವು ಚಿಕ್ಕ ವಯಸ್ಸಿನಾಗಿಂದ ಜೊತೆಗೆ ಆಡಿ ಬೆಳ್ದವ್ರು, ಮಾತಾಡ್ಸ್ರಿ ಅದ್ರಾಗೇನ್ ತಪ್ಪು? ನೋಡ, ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ಖಾಲಿ ಮಾಡ್ಕೊಂಡು ಹೋಗು ಅಷ್ಟೇ ನಾನು ಹೇಳೋದು. ಬೇಕಂತಂದ್ರೆ ಬೇರೆ ಎಲ್ಲಿಂದ ನನ್ನ ಕೆಲಸದವ್ರನ್ನ ಕರ್ಕೊಂಬಂದು ತಿಕ್ಕಂತೀನಿ ನಾವು. ನಿಮ್ಮ ಯಜಮಾನ್ ಕೇಳ್ತೀನಿ ನಾನು. ಏನ್ ನಿನ್ ಚೇಷ್ಟೆಗಳಿಲ್ಲ ಹೇಳ್ಬೇಕಂತಂದ್ರೆ ನೀನ್ ಇಲ್ಲಿದ್ದೀಯ ಅಂತಂದ್ರೆ ನಮ್ ನಿದ್ದೆನ ಬರ್ತಾ ಇಲ್ಲ. ಏನು ಅಯ್ಯೋ ಪಾಪ ಅಂತಂದ್ರೆ ಏನ್ ಚೇಷ್ಟೆಗೆ ಮಾಡೋದು ನೀನು? ಅತ್ತೆ, ಇವ್ರ ಯಜಮಾನ್ ಬಂದ್ಮೇಲೆ ಹೇಳ್ಬೇಕತ್ತೆ ಇವ್ರ ಚೇಷ್ಟೆಗಳೆಲ್ಲ ನೀನು. ಹೋಗಿ ಹೋಗಿ ಇವಳು ತಕೊಂಬಂದು ನಮ್ಮನೆ ಎದುರು ಇಟ್ಕೊಂಡ್ರೆ ಉದ್ಧಾರ ನಮ್ಮ ಸಂಸಾರ. ನಮ್ಮ ಯಜಮಾನ್ ನಾನು ಹೇಳ್ತೀನಿ ಬಿಡು. ಹೇಳೋಗೆ ಅದೇನ್ ಹೇಳ್ತಿ ಹೇಳೋಗೆ, ಹೋಗಿ ಹೇಳೋಗ. ಮಾನವಾಗಿ ಇರಂಗಿದ್ರೆ ಮುಚ್ಚಿಟವಾಗಿ ಮನೆಗಿರ್ಬೇಕು. ಆ ಕಡೆ ಬಾಕ್ಲಾಗ ಓಡಾಡ್ ನೀನು, ಈ ಕಡೆ ಬಾಕ್ಲು ಮುಚ್ಚಿಬಿಡು, ಬರ್ಬೇಡ ಈ ಕಡೆಕ. ಬರ್ಕುಡ್ದು ಈ ಕಡೆಕ. ಈಗ ಸತಿ ಬಿಟ್ಟಿದ್ದೀನಿ, ಇನ್ನೊಂದ್ಸತಿ ಏನೋ ಇದೇ ಕೆಲಸ ಮಾಡಿದೆ ಅಂದ್ರೆ ನಿಮ್ಮ ಯಜಮಾನ್ ಕೇಳ್ತೀನಿ ನಾನು. ನಮ್ಮ ದಿನ ಇಲ್ದಂಗೆ ಆಗ್ಬಿಟ್ಟದ ಇವಳಿಂದ ಬೇವರ್ಸಿ ಮುಂದೈತ. ಎಲ್ಲ ನೋಡ್ಕೊಂಡು ಬಿಡೆ, ಅವರು ಚಿಕ್ಕ ವಯಸ್ಸಿಂದ ಜೊತೆಗಿದ್ದರು, ಏನೋ ಮಾತಾಡ್ಸೋಳೇನೋ? ಹ್ಞೂ ಜೊತೆಗಿದ್ದರು ಜೊತೆಗ. ಏ ನಿಂತ್ಕೊಳ್ಳೆ ಎಲ್ಲ ಸಾವಿತ್ರಿ, ನಿಮ್ಮ ಯಜಮಾನ್ಗೆ ಏನು ಹೇಳ್ಕೊಟ್ಟಿದ್ಯಾ? ಇಲ್ಲಿಗೆ ಬರ್ಕುಡ್ದು ಅಂತ ಹೇಳ್ಕೊಟ್ಟಿದ್ಯೇನಾ? ಹಾ ಚೆನ್ನಾಗಿ ತಲೆ ಸವರ್ತೀಯ ನೀನು ನಿಮ್ಮ ಯಜಮಾನ್ಕ? ಅತ್ತೆ ನೋಡ್ಕೊಂಡು ಮಾತಾಡು, ನಾನೇ ಹೇಳ್ಕೊಟ್ಟಿದ್ದೀನಿ, ನಾನು ಏನೇನೋ ಹೇಳ್ಕೊಟ್ಟಿದ್ದೀನಾ? ಹಾ ಮಾಡಿದ್ದೆಲ್ಲ ನೀವು, ಇವಾಗ ನನ್ನ ಮೇಲೆ ತಗ್ತಾ ಇದ್ದೀರಾ? ನಾನು ಹೇಳ್ಕೊ ಏನು ಹೇಳ್ಕೊಟ್ಲೆ? ತಡಿ, ನಮ್ಮ ಯಜಮಾನ್ ಬಂದ್ಮೇಲೆ ಕೇಳ್ತೀನಿ. ಏನು ಕೇಳೋದು ನೀನು? ಏನ್ ಕೇಳೋದು ನಿಮ್ಮ ಯಜಮಾನ್ನ? ಅಲ್ಲ ಅತ್ತೆ, ನಾನೇನು ಕತೆ ಹೇಳ್ಕೊಡ್ಲಿ? ಏನ್ ಮಾತಂತ ಮಾತಾಡ್ತಾ ಇದೀಯ ನೀನು? ಅದು ಬೇರೆ ಹೋಗ್ರಿ ಬೇರೆ ಹೋಗ್ರಿ ಅಂತ ಕಳ್ಸಿದ್ ನೀನೇ ತಾನೇ?
ಕಳ್ಸಿದ್ ನಾನೇನೆ. ಇವಾಗ ಬಾ ಅಂತ ಕೂಗ್ತಾ ಇದ್ದೀನಲ್ಲ. ನೀನ್ ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ ನಮ್ಮನ್ನ ಏನ್ ಅನ್ಕೊಂಡಿದ್ಯಾ? ಏನ್ ಅನ್ಕೊಂಡಿದ್ಯಾ ಅತ್ತೆ? ನಮ್ ಕೈಲಿ ಜೀವ ಇಲ್ಲ ಅಂತ ಅನ್ಕೊಂಡಿದ್ಯಾ? ನಮ್ಗೂ ಒಂದ್ ಮನ್ಸೈತೆ, ನಮ್ಗೂ ಅದ್ರದ್ದೇ ಆದ ಭಾವನೆಗಳವೆ. ನೀನ್ ಆಡ್ದಂಗೆಲ್ಲ ಆಡಕ್ಕ ನಾವೇನ್ ಕೀ ಕೊಡೋ ಬೊಮ್ಮಿಗಳು ಅಲ್ಲ, ಮರದ ಬೊಮ್ಮಿಗಳು ಅಲ್ಲ. ನಂಗೆ ಎದುರು ವಾದಿಸ್ತಾ ಇದೀಯೇನೆ ನೀನು? ನಾನ್ಯಾಕತ್ತೆ ನಿನ್ಗೆ ಎದುರು ವಾದಿಸ್ಲಿ? ನಾನು ಹೇಳ್ತಾ ಇರೋದು, ನೀನು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ ನಾವೇನ್ ಬೊಮ್ಮಿಗೆಲ್ಲ ಅಂತ ಎದುರು ಯಾಕೆ ವಾದಿಸ್ಲಿ? ನೋಡ್ತೇನೆ ಎಷ್ಟು ಮಾತಾಡ್ತಾಳೆ ಅವಳು. ಅಯ್ಯೋ ನೀನ್ ಮಗ ಮುಚ್ಚೋಗ ಹೋಗು, ನಿನ್ನ ಎದುರು ಬಿತ್ತೋಗ, ನಿಂದೊಂದು ಸಾವು ನಂಕ ಹೋಗು ಅಂತ ಕಳಿಸಿದ್ದಾಯ್ತು. ಇವಾಗ ಬಾ ಅಂತ ಕೂಗ್ತಾ ಇದೀಯಾ? ಏನ್ ಅನ್ಕೊಂಡವ್ರೆ ಅವಳು ಹೇಳ್ದಂಗೆ ನಾವೇನ್ ಬೊಮ್ಮಿಗ್ಲಾ ಬೊಮ್ಮಿಗ್ಲಾ ಹೇಳು? ಮನೆ ಬಿಟ್ಟು ಯಾವುದೇ ಮನುಷ್ಯನಾಗ್ಲಿ ಒಂದ್ಸತಿ ಆಚೆ ಹೋದ್ರೆ ತಿರ್ಗಿ ಬಂದ್ರೆ ಒಂದ್ ಕಡೆ ಕಷ್ಟ. ನಿಂಗೆ ಜ್ಞಾನ ಇರ್ಬೇಕು. ಇಷ್ಟು ವಯಸ್ಸಾಗಿ ನಿನ್ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ನಿಂಕ? ಅವನು ಇವಳು ಮಾತೇನ್ ಚಿಕ್ಕವನ ಹತ್ರ ನಡೀತದ? ಅವನ್ ಜವಾಬ್ ಕೊಡಕ್ಕಾತದ? ಬಾ ಅಂತವಳೆ ಬಾ, ಅವಳಿಗೆ ನೆನಪಂಗ ಇಲ್ಲ. ಥು, ಎಂತ ಕೆಲಸ ಮಾಡ್ಕೊಂಬಿಟ್ನಿ ನಾನು? ಹಾಂ, ಏನು ಮಾಡೋದು? ಏನಾನೋ ಒಂದು ಮಾಡೇಬೇಕಲ್ಲ. ಹಾಂ, ಏನು ಮಾಡೋದು ಏನು ಮಾಡೋದು? ನಮ್ಮ ಚಿಕ್ಕವನ್ ಏನ್ರನ್ ಕರ್ಕೊಂಡು ಮನೆಗೆ ಬರ್ಬೇಕಂತಂದ್ರೆ ಏನು ಮಾಡಬೇಕು? ಅವನ್ಕ ಜವಾಬ್ ಹೇಳಕ್ಕ ನನ್ನ ಕೈಲಾಗಲ್ಲಪ್ಪ. ಅದೇನು ಬಾಯಿ ಹುಟ್ಟೋದಪ್ಪ ಅವನ್ಕ? ಅಯ್ಯೋ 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 ಭಗವಂತ, ನಾವು ಒಂದು ಮಾತಾಡೋ ಬಡಿಕೆ ಹತ್ತು ಮಾತು ಮಾತಾಡ್ತಾನೆ. ಹ್ಞೂ, ಇನ್ನು ಅವನ್ನ ಕೂವಕ್ಕಾತದ? ಏನಾರ ಮಾಡಿ ಅವನ್ನ ಮನೆಗೆ ಬರಂಗೆ ಮಾಡ್ಬೇಕೆ. ಈ ಸತಿ ಹಂಗೆ ಹೊಸಲು ತುಳ್ದು ಒಳಗೆ ಬಂದ್ಬಿಟ್ರೆ ನನ್ನ ಪ್ರಾಣ ಹೋದ್ರು ಅವ್ರ ಮನೆಯಿಂದ ಆಚೆ ಕಳ್ಸಲ್ಲ. ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ. ಅತ್ತೆ ಅತ್ತೆ ಏನೇ ಅತ್ತೆ, ನಿನ್ ತಲೆ ಅಷ್ಟು ಎಣ್ಣೆಗೆ ತಲೆ ಬಾಸ್ತೀನಿ ಬಾ. ಅಯ್ಯೋ ಅದೆಷ್ಟು ದಿನ ಆಗೋದು, ಬಂಕ ಕಟ್ಕೊಂಡು ಹೋಗಿತ್ತವಮ್ಮ ತಲೆ ಎಲ್ಲ. ಹ್ಞೂ ಎಷ್ಟು ಎಣ್ಣೆಗೆ ತಲೆ ಬಾಸ್ತೀನಿ ಬಾ. ಅದೇನು ಇದಕ್ಕಿದ್ದಂಗೆ ಇವಾಗ ಅಕ್ಕರೆ ಉಟ್ಕೊಂಡಿರೋದು? ಅಯ್ಯೋ ಏನು ಇಲ್ಲ, ಬ್ಯಾಸ್ಗೆ ಎಲ್ಲ ಏನ್ ಕೆಲ್ಸಗಳಿರ್ತವೆ? ಹಾ ಬಾ, ಎಣ್ಣೆಗೆ ತಲೆ ಬಾಸ್ತೀನಿ ಬಾ ಅತ್ತೆ. ಎಷ್ಟು ದಿನ ಆಯ್ತತ್ತೆ ನೀನ್ ತಲೆ ಬಾಸಿ ನಾನು? ಅದ್ಯಾವಾಗ ಒಂದ್ಕಿತ ಹಿಂಗೆ ತಲೆ ಬಾಸ್ತೀನಿ ಅಂತ ಕೂಗ್ಬಿಟ್ಟು ಕೂದ್ಲು ಕಿಡಿಡಿನೇ ಕಿತ್ತಿದ್ದಲ್ಲ ನೀನು. ಲೇ ಹೋಗಿ ಲೇ ಹೋಗಿ, ನನಗೆ ತಲೆ ಬಾಸೋದೇನ್ ಬೇಕಾಗಿಲ್ಲ, ನಾನೇ ಬಾಸ್ಕೊಂಡಿದ್ದೀನಿ ಬಿಡು ಬೆಳಗ್ಗೆ. ಏನತ್ತೆ ನೀನ್ ಹಿಂಗೆ ಹೇಳ್ತೀಯಾ? ಬಾ ತೇ ಬಾ. ಅಲ್ಲೇ ಆ ಮಗುಗೆ ಯಾವಳ ಕೂದ್ಲು ಕಟ್ ಮಾಡ್ದಳು? ಯಾವಳ ಕೂದ್ಲು ಕಟ್ ಮಾಡ್ದಳ? ಅಯ್ಯೋ ಸ್ವಾಮಿ, ನಂಗೆ ಅಂತ ತಿಳಿದಮ್ಮ. ಹ್ಞೂ, ಆ ಚಿಕ್ಕ ಗುಂಡಮ್ಮನ ಕಟ್ ಮಾಡ್ಕೊಂಡ್ಲೇನು ಕೇಳ್ಕ ಹೋಗು. ನಾನೇನ್ ಕಟ್ ಮಾಡ್ಲಿ? ಅವಳ ತಲೆಕ ಹೆಂಗ್ ಕೂದ್ಲು? ಹೆಣ್ಮಕ್ಳಿಗೆ ಇರೋದೇ ಕೂದ್ಲು. ಚಿಕ್ಕ ಗುಂಡೆ ಲೈ, ಅವಳೇನ್ ಕಟ್ ಮಾಡ್ತಾಳೆ ಕಲ್ದಿರೆ? ಹೋಗ್ ಹೋಗ್ ಕೇಳೋಗು.
ಮುಂದುವರಿಯುವುದು.